ಬನ್ರಿ,
ಬನ್ನಿ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಬೇಡ ಬನ್ನಿ.
ಒಳ್ಳೇದಾಗಲಿ.
ಈಗ ಒಬ್ಬೊಬ್ಬರಾಗಿ ಮಾತಾಡೋಣ. ಎಲ್ಲರಿಗೂ ನಮಸ್ಕಾರ, ಕೇಳಿಸ್ತಾ ಇದೆ ಅನ್ಕೋತೀನಿ. ಗತವೈಭವ ಅಂತ ಮೊದಲನೇ ಸಿನಿಮಾ ಮಾಡೋ ಹೀರೋಗೆ ಟೈಟ್ಲ್ ಇಡ್ಬೇಕಾದ್ರೆ ಇಲ್ಲ ಡೈರೆಕ್ಟ್ರಿಗೆ ಹುಚ್ಚಿರ್ಬೇಕು, ಇಲ್ಲ ಹೀರೋಗೆ ಧೈರ್ಯ ಇರಬೇಕು. ಗತವೈಭವ ಅನ್ನೋದು ಒಂದು ಒಂದಷ್ಟು ಸಿನಿಮಾ, ಒಂದಷ್ಟು ಕೆಲಸ, ಒಂದಷ್ಟು ಸಾಧನೆ ಮಾಡಿದವ್ರು ಇಡೋದು. ಮೊದಲನೇ ಸಿನಿಮಾಗೆ ಆ ಟೈಟ್ಲ್ ಇಟ್ಕೊಂಡಿದ್ದಾರೆ ಅಂದ್ರೆ ನನಗೆ ಇವರು ಸುಮಾರು ವರ್ಷಗಳಿಂದ, ಇವ್ರ ತಂದೆ ಕಾಲದಿಂದನೂ ಪರಿಚಯ, ಪುರಾತನ ಪಳೆಯುಳಿಕೆ. ಒಂದು ಇಪ್ಪತ್ತೈದು ಸಿನಿಮಾ ಮಾಡಿರೋ ಹೀರೋ ಏನೆಲ್ಲ ಮಾಡಬಲ್ಲರು ತೆರೆ ಮೇಲೆ ಒಬ್ಬ ಆಕ್ಟ್, ಇನ್ ಇನ್ನಿಬ್ರು ನಿಂತಿದ್ದಾರೆ ಈ ಕಡೆ ಹೀರೋಗಳು, ಅಷ್ಟು ಕಾನ್ಫಿಡೆಂಟ್ ಆಗಿ ಈ ಸಿನಿಮಾ ಕೆಲಸ ಮಾಡಿದ್ದಾರೆ. ಮೂರು ಕಾರಣಗಳಿಗೆ ಈ ಸಿನಿಮಾ ನೋಡಬೇಕು. ಕನ್ನಡ ಚಿತ್ರರಂಗದಲ್ಲಿ ಜಾಣರಿದಾರೋ ಇಲ್ವೋ ಗೊತ್ತಿಲ್ಲ, ಕೋಣೆಗಳಿದ್ರಂತೂ ಸಿನಿಮಾಗಳು ಗೆಲ್ತವೆ. ಆ, ಈ ಸಿನಿಮಾದಲ್ಲೂ ಕೋಣ ಇದೆ, ಈ ಸಿನಿಮಾ ಗೆಲ್ಲುತ್ತೆ. ಒಂದನೇದು ಕಮಲ ಇದೆ, ಎರಡನೇದು ಸಿನಿಮಾ ತುಂಬಾ ಚೆನ್ನಾಗಿದೆ. ಜೋಗಿ ಅವರು ಪುಸ್ತಕ ಬರೆಯೋದು ನಿಲ್ಸಲ್ಲ, ಈ ಸಿಂಪಲ್ ಸುನಿ ಸಿನಿಮಾ ಮಾಡೋದು ನಿಲ್ಸಲ್ಲ. ಅಷ್ಟು ಬೇಗ ಬೇಗ ಹೆರ್ತಾ ಇರ್ತಾರೆ ಇವರು, ಸಿನಿಮಾ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಂದು ಗತವೈಭವ ಬಂದಿದೆ. ನಿಜಕ್ಕೂ ನನಗೆ ಆಶ್ಚರ್ಯ ಆಗಿತ್ತು. ಏನ್ ಆಶ್ಚರ್ಯ ಅಂದ್ರೆ, ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರಲ್ಲ ಇವರು. ಆಶಿಕಾ ರಂಗನಾಥ್ ಇರ್ಬೋದು, ದುಷಿ ಇರ್ಬೋದು, ನಮ್ಮ ಕಣ್ಮುಂದಿನ ಹುಡುಗರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಕಿಕ್ಯಾಸ್ ಮಜಾ ಕೊಡುತ್ತೆ ನಿಮಗೆ. ತುಂಬಾ ಒಳ್ಳೆ ಸಿನಿಮಾ. ಕನ್ನಡ ಚಿತ್ರರಂಗಕ್ಕೆ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತ ಯಾರೋ ಅಳ್ತಿರೋದನ್ನ ನೋಡಿದೆ. ನಗ್ನಗ್ತಾ ಕರೀರಿ, ಖಂಡಿತವಾಗ್ಲೂ ಬರ್ತಾರೆ. ಈ ತರ ಸಿನಿಮಾ ಮಾಡಿ ಕರೀರಿ, ಬರ್ತಾರೆ ಅಂತ ಹೇಳ್ತೀನಿ. Over to our heroes.
So ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಿನಿಮಾ ಮಾಡೋ ಉದ್ದೇಶ ಬಂದು ದುಷ್ಯಂತ್ ಲಾಂಚ್ ಮಾಡೋದಕ್ಕೆ. ಸ್ವಲ್ಪ ಪೊಲಿಟಿಷಿಯನ್ ಬಗ್ಗೆ ಹೇಗೆ ಆ್ಯಕ್ಟ್ ಮಾಡ್ತಾರೆ, ಇಲ್ಲ ಸುಮ್ಮನೆ ಕಾಸು ಇದಕ್ಕೋಸ್ಕರ ಬರ್ತಾರೆ ಅಂತ ಹಲವಾರು ಜನ ಒಪಿನಿಯನ್ಸ್ ಇರುತ್ತೆ. ನನಗೆ ತುಂಬ ಖುಷಿಯಾಗಿದೆ ಅಂದರೆ ಒಂದು thirty minutes of the cinema ಒಂದು ಬೇರೆ ಕ್ಯಾರೆಕ್ಟರ್, ಎರಡು ಕ್ಯಾರೆಕ್ಟರ್ ಓಪನ್ ಆದಾಗ ಏ ತುಂಬ ಈಸಿಯಾಗಿ ಆ್ಯಕ್ಟ್ ಮಾಡ್ತಾರಲ್ಲ ಇವರು ಅಂತ ಅನಿಸ್ತು. ಆ್ಯಂಡ್ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಒಳ್ಳೇದಾಗಲಿ, ಬೆಸ್ಟ್ ವಿಶಸ್. ಆಶಿಕ್ ಅವ್ರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸುನೀರ್ ಬಗ್ಗೆ ಒಂದು ಹೇಳ್ಬೇಕಂತ ಹೇಳಿದ್ರೆ, ರೆಗ್ಯುಲರ್ ಕಮರ್ಷಿಯಲ್ ಮಾಡಿ ಒಂದು ನಾರ್ಮಲ್ ಸಿನಿಮಾ ಮಾಡೋದು ಈಸಿ, ಬಟ್ ಅದು ಬಿಟ್ಟು ಒಂದು ಹೊಸ ಪ್ರಯತ್ನ ಮಾಡಿರಲ್ಲ. ಸೊ I think ಅದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಪೋರ್ಟ್ ಸಿಗಬೇಕು ಅಂತ ನಾನು ನಂಬ್ತೀನಿ. So best wishes whole team, ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್.
ಸೂಪರ್. ಇಲ್ಲ, ಫಸ್ಟ್ ಆಫ್ ಆಲ್ ಆಕ್ಚುಲಿ ಕನ್ನಡಕ್ಕೆ ಮತ್ತೊಬ್ಬ ಸ್ಟಾರ್ ಇಲ್ಲಿ ಬಂದಿದ್ದಾರೆ. ನನಗೆ ಇನ್ಫ್ಯಾಕ್ಟ್ ಸಿನಿಮಾ ಮಧ್ಯದಲ್ಲಿ ನನಗೆ ನಾನೇ ನೆನಪಿಸ್ಕೊಳ್ಬೇಕಾಯ್ತು, ಏ ಇವ್ರದ್ದು ಮೊದಲನೇ ಸಿನಿಮಾ ಅಲ್ವಾ ಇದು ಅಂತ. And I think screen presence is outstanding and ಅವ್ರ ಧ್ವನಿಗೆ ಬಹಳ ಜನ ಫ್ಯಾನ್ಸ್ಗಳಾಗ್ತಾರೆ. ಆ, ಮುಖ್ಯವಾಗಿ I think ಅವ್ರಿಗಿರುವಂಥ ಕಾನ್ಫಿಡೆನ್ಸ್, ಎಸ್ಪೆಷಲಿ ದುಷ್ಯಂತ್ ಅವ್ರನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಖಂಡಿತವಾಗ್ಲು, ಆ, ಇದು ನಾನೊಬ್ಬ ನಟನಾಗೆ ಹೇಳ್ತೀನಿ, ಮೊದಲನೇ ಸಿನಿಮಾ ಅಂತ ಖಂಡಿತವಾಗ್ಲೂ ಅನ್ಸೋದಿಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ. And I think great screen presence. ಈ ಥರದ ಸಿನಿಮಾ ಕ್ಯಾರಿ ಮಾಡೋದು ಕಷ್ಟದ ಕೆಲಸ. ನಾಲ್ಕು ಶೇಡ್ ಬರೋದು definitely not an easy task. And ಪ್ರತಿಯೊಂದು ಶೇಡಲ್ಲೂ ಕೂಡ ಆ ಒಂದು ಡೆಡಿಕೇಶನ್, ಆ ಒಂದು ಆನೆಸ್ಟಿ is something that ನನಗೆ ತುಂಬಾನೇ ಅಪ್ರಿಷಿಯೇಟ್ ಮಾಡಬೇಕು ಅಂತ ಅನ್ನಿಸ್ತು. And outstanding job sir.
Thank you sir.
ಆ ಸಿನಿಮಾ ಮುಖ್ಯವಾಗಿ ನನಗೆ ನನಗೆ ತುಂಬಾ ಇಂಪ್ರೆಸ್ ಆಗಿದ್ದ ವಿಷಯ, ಯಾವ್ದಾದ್ರು ಒಂದು ಸಿನಿಮಾ ಶುರು ಆದಾಗ ಒಂದು ಕಥೆನಲ್ಲಿ ಒಂದು ಜಗತ್ತನ್ನ ಕಟ್ಟೋದೇ ಬಹಳ ಕಷ್ಟವಾದಂತ ಕೆಲಸ. ಅದ್ರಲ್ಲಿ ಇಲ್ಲಿ ನಾಲ್ಕು ಜಗತ್ತುಗಳಿದಾವೆ. ಆ ನಾವು ಆಕ್ಚುಲಿ ಏನೋ ಮೈಥೊಲಾಜಿಕಲ್ ಎಪಿಸೋಡ್ ಒಂದು ಬರುತ್ತೆ, ನಂತರ ಕಂಟೆಂಪ್ರರಿ ರಿಯಲಿಸ್ಟಿಕ್ ಎಪಿಸೋಡ್ ಒಂದು ಬರುತ್ತೆ, ಮಧ್ಯದಲ್ಲಿ ಕಂಬಳದ ಎಪಿಸೋಡ್ ಒಂದು ಬರುತ್ತೆ. ಸೊ ಅಂಡ್ ಕಡೆಗೆ ಟಿಪಿಕಲ್ ಸಿಂಪಲ್ ಸುನಿ ಅವರ ಒಂದು ಟಚ್, ಅಂದ್ರೆ ಮುಂದೇನಾಗುತ್ತೆ ಅನ್ನೋ ಆ ಕುತೂಹಲನ ಹುಚ್ಚೋ ಅನ್ನೋ ಒಂದು ಟ್ಯಾಲೆಂಟ್ ಇದೆಯಲ್ಲ, ಅದು ಬಹುಶಃ ಅವರೊಬ್ಬರಿಗೆ ಇರುವಂತದ್ದು. ಸಿಂ ಸುನಿ ಸರ್ಗೆ ಆಕ್ಚುಲಿ ಯಾವಾಗ್ಲೂ ಒಂದು ಸಿಂಪಲ್ ಲವ್ ಸ್ಟೋರಿ ಅವರ ಒಂದು ಫೇವ್ರೆಟ್ ಜಾನ್ರ, ಆಮೇಲೆ ತುಂಬಾ ಗಟ್ಟಿಯಾಗಿ ಅವ್ರಿಗೆ ಹಿಡ್ತಾ ಇರುವಂತ ಒಂದು ಜಾನ್ರ. ಅದನ್ನ ಅಚ್ಚುಕಟ್ಟಾಗಿ ನಮ್ಮನ್ನೆಲ್ರಿಗೂ ಕನ್ವಿನ್ಸ್ ಮಾಡ್ತಾರೆ. And we will keep looking for it. Okay, you know ಇವ್ರ ಕ್ಯಾರೆಕ್ಟರ್ಗೆ ಮುಂದೆ ಸಿಕ್ ಏನಾಗುತ್ತೆ ಅಥವಾ ಅವ್ರ ತಲೆನಲ್ಲಿರುವಂತ ಗೊಂದಲಗಳು ಹೇಗ್ ಬಗೆಹರಿಯುತ್ತೆ ಅನ್ನೋ ಆ ಒಂದು ಗೊಂದಲ ಪ್ರೇಕ್ಷಕನ ಮನಸ್ಸಲ್ಲೂ ಕೂಡ ಹುಟ್ಕೊಳ್ಳುತ್ತೆ. ಅಂಡ್ ಅದು ನಿರ್ದೇಶಕರಿಗೆ ಇರುವಂತ ಒಂದು ಕಲೆ, ಅವ್ರಿಗಿರುವಂತ ಒಂದು ಟ್ಯಾಲೆಂಟ್, ಒಂದು ಸ್ಕಿಲ್. ಅದಕ್ಕೆ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸಸ್ ನೀಡಿರೋದು ಸಿನಿಮಾಗೆ ಒಂದು ದೊಡ್ಡ plus point. And I think mainly technical team ಸಿನಿಮಾಗೆ ಇರುವಂತ ಒಂದು ದೊಡ್ಡ ಶಕ್ತಿ. ವಿಲಿಯಂ ಡೇವಿಡ್ ಅವರು, ಜೂಡಾ ಸ್ಯಾಂಡಿ ಅವರು and the entire V F X team ಸಕ್ಕದಾಗಿ ಕೆಲಸ ಮಾಡಿದ್ದಾರೆ. It's a proper theatrical experience. And ನಾನು ಹೇಳಿದಾಗೆ ಸುನಿ ಸರ್ ಆಲ್ರೆಡಿ ಒಬ್ರು ಸ್ಟಾರ್ ಡೈರೆಕ್ಟರ್, ಕನ್ನಡಕ್ಕೆ ಮತ್ತೊಬ್ರು ಸ್ಟಾರ್ ದುಷ್ಯಂತ್ ಅವರು. ಅಂಡ್ ಇದನ್ನ ನಾನು ಎಕ್ಸಾಜರೇಟ್ ಮಾಡಂತೂ ಹೇಳ್ತಾ ಇಲ್ಲ, ನೀವು ಸಿನಿಮಾ ನೋಡಿದ್ರೆ ಹೌದು ಅಂತ ನೀವೇ ಹೇಳ್ತೀರಾ. ಈ ಸಿನಿಮಾ ನನಗನ್ಸೋ ಪ್ರಕಾರ I think ಥಿಯೇಟ್ರಲ್ಲೇ ನೀವು ನೋಡಿದ್ರೆ ಬಹಳ ಆ, ಸಂತೋಷ ಎಲ್ರಿಗೂ. ಸೊ ಹಾಗಾಗಿ ದಯವಿಟ್ಟು ಸಿನಿಮಾ ಚೆನ್ನಾಗಿತ್ತು ಅಂದ್ಬಿಟ್ಟು ನಾಳೆ ಓ ಟಿ ಟಿಲಿ ನೋಡುವಂಥದ್ದು ಕಾಯಕ್ ಹೋಗ್ಬೇಡಿ. ಥಿಯೇಟರ್ ದಯವಿಟ್ಟು ಬನ್ನಿ, you will not be disappointed. And ಒಳ್ಳೊಳ್ಳೆ ಸಾಂಗ್ಸ್ ಇದೆ, ಮುಖ್ಯವಾಗಿ ಆ, ಗುನುಗ್ತಾ ಇರ್ತೀರಾ, ಮ್ಯೂಸಿಕ್ ಚೆನ್ನಾಗಿದೆ ಅಂಡ್ ಒಳ್ಳೆ ಸ್ಟೋರಿ ಕೂಡ ಇದೆ. Please to come to theatres. Thank you.
ಮಗ ಚೆನ್ನಾಗ್ ಮಾಡಿದ್ಯಾ ಮಗನೇ, ಸೂಪರ್ ಮಾಡಿದ್ಯಾ. ಇನ್ನೊಂದ್ ಮಾತು ಹೇಳ್ಬೇಕು, ಇವ್ರ ಅಪ್ಪಂಗೆ ಇದು ದಯವಿಟ್ಟು ಇವ್ರ ತಂದೆ ಹೋಗಿ ತಲುಸಿ, ವಾಸಣ್ಣ ನಿನ್ ಮಗ ರಾಜಕಾರಣಕ್ಕೆ ಬರಲ್ಲ, ಜಲ್ಲಿ ಕ್ರಶ್ ನೋಡ್ಕೊಳ್ಳಲ್ಲ, ಹೀರೋವಾಗಿ ಮುಂದುವರಿತಾನೆ, ಇದು ಪಕ್ಕಾ ಗ್ಯಾರಂಟಿ ಫಿಕ್ಸು.
ಎಲ್ರಿಗೂ ನಮಸ್ಕಾರ. ಗತವೈಭವ ಒಂದು ಅದ್ಭುತವಾದಂತ ಒಂದು ಚಿತ್ರ. ಸಿಂಪಲ್ ಸುನಿ ಸರ್ ಒಂದು ಸಿಂಪಲ್ ಕಥೆನ ನಾಲ್ಕು ಜನ್ಮಗಳಲ್ಲಿ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಆ, ಇಬ್ರು ಕೂಡ ಬಹಳ ಚೆನ್ನಾಗಿ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ. ಆ, ಬಹಳ ಖುಷಿ ಆಗುತ್ತೆ. ಅಂಡ್ ದುಷ್ಯಂತ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಫಸ್ಟ್ ಟೈಮ್ ಅವ್ರು ಮಾಡ್ತಿದ್ದಾರೆ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಆ, ತುಂಬಾ ಚೆನ್ನಾಗಿ ಮಾಡಿದೀರಾ, ಬಹಳ ಖುಷಿ ಆಯ್ತು ಬ್ರದರ್. ಅಂಡ್ ಮ್ಯೂಸಿಕ್ ಆಗಿರ್ಲಿ, ಸಿನಿಮಾಟೋಗ್ರಫಿ ಆಗಿರ್ಲಿ, ಎಲ್ಲ ತುಂಬಾ ಟಾಪ್ ನಾಚ್ ಬಂದಿದೆ. ಕರ್ನಾಟಕ ಜನತೆ ಈ ಸಿನಿಮಾನ ಉಳಿಸ್ಬೇಕು. ಯಾಕಂದ್ರೆ ಈ ತರ ಒಂದು ಕ್ವಾಲಿಟಿ ಸಿನಿಮಾ, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರೋ ಸಿನಿಮಾ ನಮ್ಮ ಇಂಡಸ್ಟ್ರಿಲಿ ಬಂದಾಗ ಪ್ರತಿಯೊಬ್ರು ಕೂಡ ಬಂದ್ಬಿಟ್ಟು ನೋಡಿದಾಗ ನಮ್ಮಂತ ಆರ್ಟಿಸ್ಟ್ಗಳಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲದರಿಗೂ ಕೂಡ, ಟೆಕ್ನಿಷಿಯನ್ಸ್ ಆಗಿರ್ಲಿ, ಮ್ಯೂಸಿಕ್ ಟೀಮ್ ಆಗಿರ್ಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಲಿ. ಸೊ ನಿಮ್ಮೆಲ್ಲರೂ ಬೆಂಬಲ ಗತವೈಭವ ಸಿನಿಮಾಗೆ ಯಾವಾಗ್ಲೂ ಇರ್ಲಿ. ಆಲ್ the best, ಒಳ್ಳೇದಾಗ್ಲಿ ನಿಮ್ಗೆ. All the best.